ಚೇಳೂರು ತಾಲೂಕಿನಲ್ಲಿ ಅದ್ದೂರಿಯಾಗಿ ಅಂಬೇಡ್ಕರ್ ಹಾಗೂ ಜಗಜೀವನ್ ರಾಮ್ ಜಯಂತಿ ಆಚರಣೆ. ಪಟ್ಟಣದಲ್ಲಿ ತಾಲೂಕು ಆಡಳಿತ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಕೆಪಿಎಸ್ಸಿ ಶಾಲೆಯ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಆಚರಣೆ ಅದ್ದೂರಿಯಾಗಿ ಮಾಡಲಾಗಿತ್ತು. ವಿವಿಧ ದಲಿತ ಪರ ಸಂಘಟನೆಗಳು ಹಾಗೂ ವಿವಿಧ ಗ್ರಾಮ ಪಂಚಾಯಿತಿ ವತಿಯಿಂದ ಬಂದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಕಾಲ್ನಡಿಗೆಯಲ್ಲಿ ಹೊರಟು ನೀಲಿ ಬಾವುಟಗಳನ್ನು ಕೈಯಲ್ಲಿ ಹಿಡಿದು ಜೈ ಭೀಮ್ ಎಂಬ ಘೋಷಣೆಗಳನ್ನು ಕೂಗುತ್ತಾ ಸರ್ಕಾರಿ ಕೆಪಿಎಸ್ ಶಾಲೆಯ ಆವರಣದಲ್ಲಿ ವೇದಿಕೆಯ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ತಹಸೀಲ್ದಾರ್ ಶ್ರೀನಿವಾಸುಲು ನಾಯ್ಡು, ಸಿಪಿಐ ಜನಾರ್ದನ್ ಹಾಗೂ ವಿವಿಧ ದಲಿತ ಮುಖಂಡರು ಜ್ಯೋತಿ ಬೆಳಗಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಈ ವೇಳೆ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣಪ್ಪ ಮಾತನಾಡಿ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟ ವ್ಯಕ್ತಿಯ ಸ್ಫೂರ್ತಿದಾಯಕ ಪ್ರಯಾಣವನ್ನ ಆಧರಿಸಿದೆ. ಶತಶತಮಾನದಿಂದಲೂ ಭಾರತ ದೇಶದಲ್ಲಿ ಇರುವ ಜಾತಿ ವ್ಯವಸ್ಥೆಯನ್ನ ಮೀರಿ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯವನ್ನ ಹೊಂದಲು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಶ್ರಮ ಹಾಗೂ ಹೋರಾಟವನ್ನ ನಾವುಗಳು ಸ್ಮರಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಸಿಪಿಐ ಜನಾರ್ದನ್ ಮಾತನಾಡಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಯಾದ ಅಂಬೇಡ್ಕರ್ ಜ್ಞಾನಾರ್ಜನೆಗೆ ತಮ್ಮನ್ನ ಸಮರ್ಪಿಸಿಕೊಂಡವರು. ಸಮಾಜ ಮತ್ತು ದೇಶದ ಹತ್ತಾರು ಸಮಸ್ಯೆಗಳಿಗೆ ಪರಿಹಾರ ಕೊಡುವ ಶ್ರೇಷ್ಠ ಸಂವಿಧಾನವನ್ನ ಅವರು ರಚಿಸಿದ್ದಾರೆ. ಸರ್ವಶ್ರೇಷ್ಠ ಸಂವಿಧಾನ ನಮ್ಮದು. ಅವರ ಸಾಧನೆಯನ್ನ ವಿಶ್ವವೇ ಕೊಂಡಾಡುತ್ತದೆ. ನವಭಾರತ ನಿರ್ಮಾಣಕ್ಕೆ ಅವರ ಕೊಡುಗೆ ಅತ್ಯಮೂಲ್ಯ ಎಂದು ಅವರು ಹೇಳಿದ್ದಾರೆ. ಇದೇ ವೇಳೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಹಾಗೂ ಪಿಎಸ್ಐ ಹರೀಶ್, ಪಿಡಿಒ ಕೆ ವೆಂಕಟಾಚಲಪತಿ ಅವರು ಎಸ್ಎಸ್ಎಲ್ಸಿ ಹಾಗೂ ದ್ವಿತೀಯ ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಹಾಗೂ ಪ್ಲಾಸ್ಟಿಕ್ ಬಳಕೆ ನಿಷೇಧದ ಜಾಗೃತಿ ಕಾರ್ಯಕ್ರಮ ಕುರಿತು ಭಿತ್ತಿ ಚಿತ್ರಗಳನ್ನು ಹಂಚಲಾಯಿತು. ಪ್ಲಾಸ್ಟಿಕ್ ಬಳಕೆಯಿಂದ ಪರಿಸರದ ಮೇಲೆ ದುಷ್ಪರಿಣಾಮಗಳು ಬೀರುತ್ತವೆ. ಇದರಿಂದ ಗಾಳಿ, ನೀರು ಮತ್ತು ಮಣ್ಣು, ವಾತಾವರಣ ಕಲುಷಿತಗೊಂಡು ರೋಗಗಳು ಹರಡುತ್ತವೆ. ಹಾಗಾಗಿ ಪ್ರತಿಯೊಬ್ಬರು ಜಾಗೃತರಾಗಿ ಪ್ಲಾಸ್ಟಿಕ್ ಬಳಕೆಯನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು ಎಂದು ಪಿಡಿಒ ವೆಂಕಟಾಚಲಪತಿ ಅವರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪಿಡಿಒ ಕೆ ವೆಂಕಟಾಚಲಪತಿ, ಗೋಪಿನಾಯಕ್, ದಲಿತ ಮುಖಂಡರಾದ Ramojipalli Srinivas, G Narasimhappa, DV Venkatesh, ST Seenappa, tailor Ramachandra, Manjunatha, Narasimha, Ananda, Babu, Eshwar, Venkataramana ಸೇರಿದಂತೆ ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್, ನಂದಿ ಟಿವಿ, ಚಿಲ್ಕಲನೇರ್ಪು.
ಮಾನ್ಯ ತಹಶೀಲ್ ಬಂಧುಗಳೇ, ಡಾಕ್ಟರ್ ಅಂಬೇಡ್ಕರ್ ಅವರ ಜಯಂತಿಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಣ್ಣ ಪುಟ್ಟ ಕೆಲವು ಕರೆಯುವಾಗ ಎಲ್ಲ ನಾವು ಗಮನಿಸ್ಕೊಳ್ಬೇಕಾಗ್ತದೆ. ಯಾಕೆಂದ್ರೆ ಇದು ಮೊದಲನೇ ಒಂದು ಕಾರ್ಯಕ್ರಮ ಪ್ರಾರಂಭ. ಫೋಟೋಸ್ಗಳು ಮತ್ತೆ ಇಲ್ಲಿ ಒಳ್ಳೆ ಚೇರ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ನಮ್ಮ ಸಾಹೇಬ್ರ ನೇತೃತ್ವದಲ್ಲಿ. ಮತ್ತೆ ಒಳ್ಳೆಯ ಉತ್ಸವ ಮೆರವಣಿಗೆಗೂ ಸಹ ಒಂದು ರಥನೂ ಸಹ ಒಳ್ಳೆ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಡಾಕ್ಟರ್ BR Ambedkar ಸಾಹೇಬ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ, ಅವರು ಹೆಂಗೆ ಮತ್ತೆ ಅವರನ್ನ ಮೊದಲನೆಯ ಒಂದು ಕಾನೂನು ಮಂತ್ರಿಯಾಗಿ ತಗೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಅವರು ಅಷ್ಟು ಓದ್ಕೊಂಡಿರ್ತಾರೆ. ಅವರು ನೋಡಿ, ಒಬ್ರು ಯಾರೋ ಒಳ್ಳೆ ಪುಸ್ತಕ ಕೊಟ್ಟಿದ್ದಾರೆ, ಏನೇನ್ ಮಾಡಿದ್ದಾರೆ. ಡಾಕ್ಟರೇಟ್ ಪದವಿ ಪಡೆದ ಮೊದಲ ಭಾರತೀಯ ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ ಪಡ್ಕೊಂಡಿದ್ದಾರೆ. ಮೊದಲನೇ ವ್ಯಕ್ತಿ ಕೊಲಂಬಿಯಾ ವಿಶ್ವವಿದ್ಯಾನಿಲಯದಿಂದ PhD ಪಡ್ಕೊಂಡಿರೋಂಥವ್ರು ಭಾರತೀಯರು. MA PhD, ಅರ್ಥಶಾಸ್ತ್ರದಲ್ಲಿ DSc ಮತ್ತು ಕಾನೂನು ಶಾಸ್ತ್ರದಲ್ಲಿ ಬಾರಟ್ಲಾ ಮೂರು ಪದವಿಗಳನ್ನ ಪಡೆದ ಜಗತ್ತಿನ ಇದರಲ್ಲಿ ಒಬ್ಬ, ಇದು ಇಂಡಿಯಾದಲ್ಲ, ಇದು ನೆಕ್ಸ್ಟ್ ಪ್ರಾಡಕ್ಟ್, ಇಡೀ ವರ್ಲ್ಡ್ ಅಲ್ಲೇನೆ ಮೊದಲನೇ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು. ಮತ್ತೆ ನೂರಲ್ಲ ಇನ್ನೂರಲ್ಲ, ಇಂದಿನ ಪೀಳಿಗೆಗೂ ನಂಬಿಕೆಗೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಕಂಪ್ಯೂಟರ್ ಮಾಡುತ್ತೆ, ಒಂದು ಪುಸ್ತಕ ಎರಡು ಪುಸ್ತಕ ನಾವು ಓದ್ಬೋದು. ಅಂಬೇಡ್ಕರ್ ಅವರು ಸುಮಾರು 50,000 ಪುಸ್ತಕಗಳನ್ನ ತಮ್ಮ ಮನೆಯಲ್ಲಿ ಸಂಗ್ರಹಿಸಿ ಅದನ್ನ ಓದಿಕೊಂಡು ಅರ್ಥ ಮಾಡ್ಕೊಂಡಿದ್ರು. ಸಂಗ್ರಹಿಸ್ಬೋದು ನಾವು, ಆದ್ರೆ ಓದಿ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅವರ ಜೀವನಾವಧಿಯಲ್ಲಿ ಅಷ್ಟು ಪುಸ್ತಕಗಳನ್ನು ಓದಿದ್ರು.
ಏನಾದ್ರೂ ಸಿಗ್ತಾ ಇದೆಯಾ? ಇವತ್ತು ಈ ಭಾಗದ ಹಿರಿಯ ನಾಯಕನಾಗಿ ನಾನು ಹೇಳ್ತಾ ಇದ್ದೇನೆ, ಈಗಲೂ ಕೂಡ ಹಂಗೇ ನಡೀತಾ ಇದೆ. ಅದೇ ದೌರ್ಜನ್ಯ ಸ್ವಲ್ಪ ಗುರು ಆಗ್ತಾ ಇದ್ರೆ ಸ್ವಲ್ಪ ಏನೋ 20% ಬದಲಾವಣೆ ಆಗಿರ್ಬೋದು ಅಷ್ಟೇ. ಇನ್ನು ಜಾಸ್ತಿ ಐತೆ. ನಾವು ಅರ್ಥ ಮಾಡ್ಕೋಬೇಕು. ಇದೆಲ್ಲ ಹೋಗ್ಬೇಕಂದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಬೇಕು. ನಾವು ಎಜುಕೇಶನ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಯಾರಾದ್ರೂ ಅಧಿಕಾರಿಗಳು ಹೋದ್ರೆ ಅವರು ನಾವು ಮಾತಾಡೋ ಭಾಷೆಯಲ್ಲೇ ಅರ್ಥ ಮಾಡ್ಕೊಂತಾರೆ. ಏನು ಇವ್ರು ಏನು ಹೇಳ್ತಾರೆ, ನಾವು ನಾ ಸರ್, ನಾನು ತಾಲೂಕು ಸಂಚಾಲಕ ಸರ್, ನಾನು ಜಿಲ್ಲಾ ಸಂಚಾಲಕ ಸರ್, ನಾನು ಬಂದೀನಿ ಸರ್, ನಾನು ಹೇಳಿದ್ರು ಕೂಡ ಅವರು ಮಾತಾಡೋ ಭಾಷೆದಲ್ಲೇ ಅವ್ರು ಹೇಳ್ಬಿಡ್ತಾರೆ. ಏನಪ್ಪ ಬೇಕು ನಿಮ್ಗಂತ, ಸಬ್ಜೆಕ್ಟ್ ಗೊತ್ತಿರಬೇಕು. ಅದಕ್ಕೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನ ಎಷ್ಟೋ ಕಷ್ಟ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಹೇಳಿದ್ರಲ್ಲ ವೆಂಕಟರಾಮರಾಜ್ ಮಾಸ್ಟ್ರು, ಅವ್ರು ಚಿಕ್ಕ ವಯಸ್ಸಿನಲ್ಲೇ 7 ಸ್ಕೂಲ್ ಮಿಡ್ಲ್ ಸ್ಕೂಲ್ ಹೋದಾಗ ಶಾಲೆಯಲ್ಲಿ 50-60 ಚಕ್ಕಲ್ ಮಕ್ಕಳು ಇರ್ತಾರೆ. ಆ ಮಕ್ಕಳಲ್ಲಿ ಪಾಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಆ ಒಬ್ಬರೇ ನೀಡು ಕೊಡೋ ಈ ಲೆಕ್ಕ ಮಾಡಿದ್ರೆ ಬೋರ್ಡ್ ಹತ್ರ ಹೋಗ್ತಾರಲ್ಲ, ಆ ಬೋರ್ಡ್ ಹತ್ರ ಹೋದ್ರೆ ಆ ಲೆಕ್ಕ ಮಾಡಿದ್ರೆ ಎಲ್ಲರೂ ಸವರ್ಣ ಮಕ್ಕಳಿರ್ತಾರೆ ಅಲ್ಲಿ, ಎಲ್ಲರೂ ಕೂಡ ಅಂಬೇಡ್ಕರ್ನ ಅವಮಾನ ಮಾಡ್ತಾರೆ. ನೋಡಪ್ಪ ನನ್ನ ಬಾಕ್ಸ್ಗೆ ಇದಾಗುತ್ತೆ ಅಂತ ಆಚೆ ಬಂದ್ಬಿಡ್ತಾರೆ. ಅಲ್ಲಿ ಎಲ್ಲಿ ಶಾಲೆ ಇರಲ್ಲ. ಮಾಸ್ಟರ್ ಬಂದು, ಏ ಸರ್ ನಾವು ಅಲ್ಲಿ ಆ ಮಾಸ್ಟರ್ ಹೇಳ್ತಾರೆ, ನಿಮ್ಗೆ ಒಳ್ಳೆ ಭವಿಷ್ಯತ್ತು ಐತೆ, ಏನು ಬೇಜಾರ್ ಮಾಡ್ಕೋಬೇಡ, ನೀನು ವಿದ್ಯಾವಂತರಾಗು ಹೋಗು ಅಂತ ಅಂಬೇಡ್ಕರ್ ಅವರಿಗೆ ಮಾಸ್ಟರ್ ಹೇಳ್ತಾರೆ. ಆದರೆ ಮನೆಯಲ್ಲಿ ಅವ್ರ ತಾಯಿನ ಕೇಳ್ತಾರೆ, ಅಮ್ಮನು ಭೀಮಾಬಾಯಿನ ಕೇಳ್ತಾನೆ, ಯಾಕಮ್ಮ ನಮ್ಗೆ ಈ ತರ ನೋಡ್ತಾರೆ, ಏನು ನಾವೇನ್ ತಪ್ಪು ಮಾಡಿದೀವಿ, ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗೋ ನಡಿಯಮ್ಮ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಅಮ್ಮನ್ ಹೇಳ್ತಾನೆ. ಅವರು ಬಾಯಿ ಮುಚ್ತಾರೆ, ಅಯ್ಯೋ ನಮ್ಮ ದೇವಸ್ಥಾನ ಅಲ್ಲಿ ದೇವಸ್ಥಾನ ದೇವರ ದರ್ಶನ ಮಾಡಕ್ಕೆ ಬಿಡಲ್ಲ, ದೇವರ ಹತ್ರಕ್ಕೆ ನಮಗೆ ಬಿಡಲ್ಲ. ಆ ತರ ಆ ಕಷ್ಟಗಳನ್ನ ಅನುಭವಿಸೋದಕ್ಕೆ ನಾವು ಕಣ್ಣಲ್ಲಿ ನೀರು ಬರುತ್ತೆ.
ಅಲ್ಲಿ ಪುಷ್ಪ.
అందుకో మహారథి అంబేద్కరా, దేశోద్ధారక
దళితుల నాయక.
అంబవాడలోన నీవు పుట్టినావు.
అంబవాడలోన.
ಹೆಸರನ್ನು ಕೂಗ್ತೇವೆ, ವೇದಿಕೆಗೆ ಬರಬೇಕು. ನಿರ್ಮಲಾ ಎಂ, ಶ್ರುತಿ SV, ಆಚಗಾರಪಲ್ಲಿ ಶಾಲೆಯ ನಾಗೇಶ್.